ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತಿಂದ ಹೊಸದಾಗಿ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮನೇಲಿರೋದಲ್ಲೇ ನಾವು ಆರೋಗ್ಯವಾಗಿ ಯಾವ ಥರ ಇರ್ಬೋದು, ಸುಮ್ಮನೆ ಹೊರಗಡೆ ಹೋಗಿ ಹಾಸ್ಪಿಟ್ಲು ಅಲ್ಲಿ ಇಲ್ಲಿ ಸುತ್ತೋದ್ರ ಬದಲು ಮನೇಲೇ ನಾವು ಯಾವ ಥರ ಯಾವ ರೀತಿ ಐಡಿಯಾ ಮಾಡಿ ಮನೇಲೇ ಮನೆ ಮದ್ದನ್ನು ಯೂಸ್ ಮಾಡಿ ಆರೋಗ್ಯವಾಗಿರ್ಬೋದು ಅನ್ನೋದನ್ನು ಒಂದು ಸಣ್ಣದಾಗಿ ತಿಳ್ಕೊಡೋ ಒಂದು ನನ್ನದೇ ಅನುಭವ. ನಾನು ಮನೇಲಿ ನೋಡಿರೋ ಪ್ರಕಾರ ಯಾರ್ಯಾರಿಗೆ ಯಾವ್ಯಾವ ಪೇಷಂಟ್ಗಳಿಗೆ ಯಾವ್ಯಾವ ರೀತಿ ಯಾವ್ಯಾವುದು ಈಗ ಒಂದೊಂದು ಸಣ್ಣ ಸಣ್ಣ ಕಾಯಿಲೆಗಳು, ಈಗ ಶುಗರು, BP ಈ ಥರ ಪೇನ್ಗಳಿರೋರಿಗೆ ನಾವು ಮನೇಲೇ ಯಾವ ರೀತಿ ಮದ್ದು ಕೊಡ್ಬೋದು ಅನ್ನೋದನ್ನು ಹೇಳ್ಕೊಡೋದು ಒಂದು ಸಣ್ಣ ಪ್ರಯತ್ನ ಮಾಡಿದ್ದೀನಿ. ಫಸ್ಟು ಬೆಳಗ್ಗೆ ಎದ್ದ ತಕ್ಷಣ ಬಿಸಿ ಬಿಸಿ ನೀರು ಕುಡಿ. ಈಗ ಬಿಸಿನೀರು ಅಂದ ತಕ್ಷಣ ಬಿಸಿ ಬಿಸಿ ಕುಡಿಯೋದಲ್ಲ, ಈ ಥರ ಹೊಗೆ ಎಲ್ಲ ಹೋದ್ಮೇಲೆ ಅದು ನೀರು ಕುಡಿಬೇಕು. ಆ ಹೊಗೆ ಬಾಡಿಗೆ ಹೋಗ್ತಿದ್ದಂಗೆ ಸ್ವಲ್ಪ ಗ್ಯಾಸ್ಟ್ರಿಕ್ ಅಂಶನೂ ಜಾಸ್ತಿ ಆಗುತ್ತೆ, ಇನ್ನು ನಮ್ಮ ಗ್ಯಾಸ್ಟ್ರಿಕ್ ಕಮ್ಮಿ ಆಗೋಲ್ಲ. ಅದಕ್ಕೋಸ್ಕರ ಈ ಥರ ಚೆನ್ನಾಗಿ ಮರಳಿಸಿ ನೀರು ಮರಳಿಸ್ಬಿಟ್ಟು ಅದನ್ನು ಸ್ವಲ್ಪ ಹೊತ್ತು ಈ ಥರ ಗ್ಲಾಸಿಗೆ ಹಾಕಿ ಬಿಟ್ಬಿಡಿ. ಆ ಮೇಲ್ಗಡೆ ಹೊಗೆ ಎಲ್ಲ ಹೋಗ್ತಾ ಇದೆಯಲ್ಲ, ಆ ಹೊಗೆ ಎಲ್ಲ ಹೋದ್ಮೇಲೆ ನಾವು ಬಿಸಿನೀರು ತೊಗೋಬೇಕು. ಇಲ್ಲಾಂದರೆ ನಮಗೆ ಕಾಯಿಲೆ ವಾಸಿ ಆಗೋದ್ರ ಬದಲು ಬರೋಕ್ಕೆ ಶುರು ಆಗುತ್ತೆ. ಆದ್ದರಿಂದ ಆದಷ್ಟು ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆ ಕುಡಿಬೇಕಾದ್ರೆ ನೀರು ಚೆನ್ನಾಗಿ ಮರಳಿಸಿ ಆಮೇಲೆ ಅದನ್ನೊಂದು ಗ್ಲಾಸಿಗೆ ಹಾಕಿ ಒಂದು 5 ನಿಮಿಷ ಇಡಿ. 5 ನಿಮಿಷ ಇಟ್ಟಮೇಲೆ ಹೊಗೆ ಎಲ್ಲ ಹೋಗುತ್ತಲ್ಲ, ಅದು ಹೋದ್ಮೇಲೆ ಚೆನ್ನಾಗಿ ಅದನ್ನ ನೀರು ಕುಡೀರಿ. ಮತ್ತು ನಾವು ಬೆಳಿಗ್ಗೆ ತಿಂಡಿ ಮಾಡೋ ಅಷ್ಟೊತ್ತಿಗೆ 3 ಟೈಮ್ ನೀರು ಕುಡಿಬೇಕು. ನಾವು 300 ml 300 ml 1 litre ಆಗುತ್ತೆ ನಾವು ನೀರು ಕುಡಿಯೋದು. ಅದಕ್ಕೆ ನಮ್ಗೆ ಇಷ್ಟಿಷ್ಟೇ ನೀರು ಕುಡಿಬೇಕು ಅಂತ ಇದೆ. ನಾವು ಎಷ್ಟು ನೀರು ಕುಡಿಬೇಕು ಅಂತ ಅಷ್ಟು ನೀರು ಕುಡಿದ್ರೆ ನಮ್ಮ ಹೆಲ್ತ್ ಚೆನ್ನಾಗಿರೋದು. ತುಂಬ ಜಾಸ್ತಿ ಕುಡಿದ್ರೂ ಚೆನ್ನಾಗಿರಲ್ಲ, ತುಂಬ ಕಮ್ಮಿ ಕುಡಿದ್ರೂ ಚೆನ್ನಾಗಿರಲ್ಲ, ನಮ್ಮ ಜೀರ್ಣ ಕ್ರಿಯೆಯೇ ಸರಿ ಹೋಗಲ್ಲ. ಅದಕ್ಕೋಸ್ಕರ ಯಾವ್ಯಾವ ಟೈಮಲ್ಲಿ ಎಷ್ಟೆಷ್ಟು ನೀರು ಕುಡಿಬೇಕು ಅಂತ ಒಂದು ಸಣ್ಣ ಹೇಳ್ಕೊಡೋ ಪ್ರಯತ್ನ. ಇದು ನನ್ನದೇ ಅನುಭವ. ಬೆಳಿಗ್ಗೆ ಖಾಲಿ ಹೊಟ್ಟೆಯಿಂದ ಹಿಡಿದು ನಮಗೆ ತಿಂಡಿ ತಿನ್ನೋ ಅಷ್ಟೊತ್ತಿಗೆ 3 ಗ್ಲಾಸ್ ನೀರು ಕುಡಿದ್ರೆ ಒಳ್ಳೆಯದು, ತುಂಬ ಒಳ್ಳೆಯದು. ಬೆಳಿಗ್ಗೆ 1 ಗ್ಲಾಸ್ ಬಿಸಿನೀರು, ಆಮೇಲೆ 1-2 ಗ್ಲಾಸ್ ತಣ್ಣೀರು. ಆಮೇಲೆ ತಿಂಡಿಗೆ ಅಂದ್ಬಿಟ್ಟು ಯಾವುದನ್ನು ಜಾಸ್ತಿ ತರಕಾರಿ ಹಾಕಿ ರೈಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಪಲ್ಯಗಳು ಮಾಡ್ಕೋಬೋದು. ಒಟ್ನಲ್ಲಿ ಜಾಸ್ತಿ ತರಕಾರಿಗಳು ಜಾಸ್ತಿ ಇರಬೇಕು. ಈ ವೆಜಿಟೇಬಲ್ಸು ಮಕ್ಕಳೆಲ್ಲ ಸಾಮಾನ್ಯವಾಗಿ ಹಾಗೆ ಸಪ್ರೇಟಾಗಿ ಕೊಟ್ಟರೆ ತಿನ್ನಲ್ಲ. ಅದ್ರ ಬದಲು ಈ ಥರ ರೈಸ್ಗೆ ಹಾಕಿದ್ರೆ ಇಲ್ಲ ಪಲ್ಯಗಳು ಮಾಡಿದ್ರೆ ಖಂಡಿತವಾಗ್ಲೂ ತಿಂತಾರೆ. ಅದು ನೀವು ಒಂದು ಸಾರಿ ಅದನ್ನು ಐಡಿಯಾ ಮಾಡಿ. ಈಗ ನಾವು ರೈಸ್ ಎಷ್ಟು ಹಾಕ್ತೀವೋ ಅಷ್ಟೇ ತರಕಾರಿನ ಹಾಕಿದ್ರೆ ಅದರಲ್ಲಿ ಒಂದೊಂದು ತುತ್ತಿಗೂ ಅಷ್ಟಿಷ್ಟು ತರಕಾರಿ ಅಂತ ಹೋಗುತ್ತೆ. ಮಕ್ಕಳಿಗೆ ಹೆಲ್ತ್ಗೂ ಕೂಡ ಒಳ್ಳೆಯದು. ತರಕಾರಿ ಆದಷ್ಟು ಬಾಡಿಗೆಲ್ಲ ಒಳ್ಳೇದಲ್ವ. ಈ ಮಾಮೂಲಿ ಹೊರಗಡೆ ಎಲ್ಲ ಬೇಕ್ರಿ ಐಟಮ್ಸ್ ಎಲ್ಲ ತಿನ್ನೋದಕ್ಕಿಂತ ಮನೇಲೇ ತರಕಾರಿ ಎಲ್ಲ ಯೂಸ್ ಮಾಡಿ ಅದನ್ನು ತಿನ್ನೋದ್ರಿಂದ ಹೆಲ್ತ್ಗಂದ್ರೂ ತುಂಬ ಒಳ್ಳೆಯದಿರುತ್ತೆ. ಆದಷ್ಟು ತರಕಾರಿ ಹೆಚ್ಚಿಗೆ ಯೂಸ್ ಮಾಡಿ. ಬೆಳಿಗ್ಗೆ ಹೊತ್ತಿಗೆ ಸ್ಕೂಲಿಗೆ ಹೋಗೋ ಮಕ್ಕಳು, ಕಾಲೇಜ್ಗೆ ಹೋಗೋ ಮಕ್ಕಳು, ಎಲ್ಲರೂ ಆಫೀಸ್ಗೆ ಹೋಗೋರೆಲ್ಲ ಇರ್ತಾರೆ. ಅವ್ರು ಆದಷ್ಟು ತರಕಾರಿ ಜಾಸ್ತಿ ಇದ್ದರೆ ಅವ್ರಿಗೂ ಎನರ್ಜಿ ಜಾಸ್ತಿ ಆಗುತ್ತೆ, ಮತ್ತು ಹೊಟ್ಟೆ ತುಂಬ್ದಂಗೂ ಕೂಡ ಆಗುತ್ತೆ, ರೈಸ್ ಕಮ್ಮಿನೂ ಹೋಗುತ್ತೆ. ತರಕಾರಿ ಇವಾಗ ಬಾಡಿಗೆ ಜಾಸ್ತಿ ಹೋದರೆ ರೈಸ್ ಕಮ್ಮಿ ಹೋಗುತ್ತಲ್ಲ, ಅದಕ್ಕೋಸ್ಕರ ತಿಂಡಿ ಆದಮೇಲೆ ಈಗ ಒಂದು 10ರಿಂದ 1 ಗಂಟೆ 1:30 ಒಳಗೆ ಒಂದು 3 ಗ್ಲಾಸ್ ನೀರು ಕುಡೀರಿ. ಮತ್ತು ಅದೊಂದು ಲೀಟ್ರ್ ಆ್ಯಡ್ ಆಗುತ್ತೆ.
ಈಗ ಒಂದು ದಿನಕ್ಕೆ ಒಂದು 3 ಲೀಟ್ರಿಂದ 3.5 ಲೀಟ್ರ್ ಕುಡಿದ್ರೆ ಹೆಲ್ತು ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಒಂದು 3 ಲೀಟ್ರ್ ನೀರು ಕುಡಿದ್ಮೇಲೆ ಮತ್ತೆ ಮಧ್ಯಾಹ್ನದ ಊಟ ಸಿಂಪಲ್ಲಾಗಿರಲಿ, ನಾವು ಸ್ವಲ್ಪ ತರಕಾರಿನೂ ಜಾಸ್ತಿ ಇರಲಿ ಮಧ್ಯಾಹ್ನ ಟೈಮು. ಒಂದು ಮೊಟ್ಟೆ ಬೇಕಾದ್ರೆ ಸೇರಿಸ್ಕೋಬೋದು, ಮೊಟ್ಟೆನೂ ತುಂಬ ಒಳ್ಳೆಯದು. ತರಕಾರಿ ಊಟಕ್ಕೆ ತರಕಾರಿ ಜಾಸ್ತಿ ಯೂಸ್ ಮಾಡಿ. ಮತ್ತು ಅದಾದಮೇಲೆ ಮತ್ತೆ ಒಂದು 3 ಲೀಟ್ರು ನೀರು ಕುಡಿ ಸಂಜೆ 7 ಗಂಟೆವರೆಗೆ. 7 ಗಂಟೆವರೆಗೆ ಅಷ್ಟೇ ನೀರು ಕುಡಿ. 7 ಗಂಟೆ ಆದಮೇಲೆ ನೀರು ಕುಡಿಬಾರ್ದು. ಏನಕ್ಕೆ ಅಂದರೆ 7 ಗಂಟೆ ಆದಮೇಲೂ ಮತ್ತೆ ನೀರು ಕುಡಿತಾಯಿದ್ರೆ ನೈಟೆಲ್ಲ ಎದ್ದು ವಾಶ್ರೂಮ್ಗೆಲ್ಲ ಹೋಗೋದು ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ 7 ಗಂಟೆ ಅಷ್ಟೊತ್ತಿಗೆ 3 ಗ್ಲಾಸ್ ನೀರು ಕುಡೀರಿ. ಆಮೇಲೆ ಸ್ವಲ್ಪ ಸಿಂಪಲ್ಲಾಗಿ ಇಲ್ಲ ರೈಸ್ ತೊಗೊಳ್ಳೋರು ರೈಸ್ ತೊಗೋಬೋದು, ಇಲ್ಲ ಚಪಾತಿ ಏನಾದ್ರು ತೊಗೊಳ್ಳೋರು ಒಂದು ಚಪಾತಿ ತೊಗೋಬೋದು. ಆವಾಗಲೂ ಅಷ್ಟೇ ತರಕಾರಿ, ಸೌತೆಕಾಯಿ ಈ ಥರ ಜಾಸ್ತಿ ಯೂಸ್ ಮಾಡಿದ್ರೆ ನಮ್ಮ ಹೆಲ್ತ್ಗೆ ತುಂಬ ಒಳ್ಳೆಯದು. ಆಮೇಲೆ ಇದು ತಿಂಡಿ ಎಲ್ಲ ನಾವು ಚಪಾತಿನ ಇಲ್ಲ ರೈಸ್ ಒನ್ ಟೈಮ್ ತಿಂದಮೇಲೆ 7:30 8 ಗಂಟೆ ಒಳಗೆ ನಮ್ಗೆ ಊಟ ಮುಗಿಸ್ಕೊಂಡ್ರೆ ನೈಟು, ಅದಾದಮೇಲೆ ಒಂದು ಅರ್ಧ ಗಂಟೆ ಆದಮೇಲೆ ಒಂದು ಗ್ಲಾಸ್ ನೀರು ಕುಡೀರಿ ಸಾಕು. ಒಂದು ಚಿಕ್ಕ ಗ್ಲಾಸಲ್ಲಿ ನೀರು ಕುಡಿದ್ರೆ ಅಲ್ಲಿಗೆ 3.5 ಲೀಟ್ರ್ ನೀರು ಆಗುತ್ತೆ. ನಮ್ಮ ಹೆಲ್ತು ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಪ್ರತಿ ದಿವಸ ಏನಾದರೂ ಒಂದು ಹೆಲ್ತಿಗೆ ಯೂಸ್ ಆಗೋ ಅಂಥದ್ದು ಒಂದು ಯಾವ್ದಾನ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಜನಕ್ಕೆ ಗೊತ್ತಿಲ್ಲ, ಯಾವ್ಯಾವುದೋ ವಿಷಯ ಗೊತ್ತಿಲ್ಲ, ಅದರಿಂದ ಹೇಳೋಣ ಅಂತ ಒಂದು ಸಣ್ಣ ಪ್ರಯತ್ನ.